ಇನ್ನು Bengaluru ಇನ Begur ನಲ್ಲಿ Cylinder Blast ಆಗಿದೆ. Cylinder Blast ಆಗಿ ಬೆಂಕಿ ಹೊತ್ಕೊಂಡಿದೆ. Bengaluru ಇನ Begur ನಲ್ಲಿ ಆಗಿರುವಂತಹ ಘಟನೆ. ಸ್ಕಾಪ್ ಗೋದಾಮಿಗೆ ಬೆಂಕಿ ಹೊತ್ಕೊಂಡಿದೆ. ಗೋದಾಮಿನಲ್ಲಿದ್ದಂತಹ ಪ್ಲಾಸ್ಟಿಕ್ ವಸ್ತುಗಳು ಬೆಂಕಿಗಾಹುತಿಯಾಗಿದೆ. ಇನ್ನು ಬೆಂಕಿಯಿಂದಾಗಿ ಇಡೀ ಏರಿಯಾದಲ್ಲೇ ಹೊಗೆ ಹಬ್ಬಿದೆ. Begur ಇನ ಅಕ್ಷಯ್ ನಗರದಲ್ಲಿ ಆತಂಕದ ವಾತಾವರಣ ಸೃಷ್ಟಿಯಾಗಿದೆ. ಬೆಂಕಿ ನಂದಿಸೋದಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಹರಸಾಹಸ ಪಟ್ಟಿದ್ದಾರೆ. ನೋಡಿ, ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಿ. ಇದು Bengaluru ಇನ Begur ಇನ ದೃಶ್ಯಗಳು. Cylinder Blast ಆದಂತಹ ಪರಿಣಾಮ ದೊಡ್ಡ ಮಟ್ಟದಲ್ಲಿ ಬೆಂಕಿ ಹೊತ್ಕೊಂಡಿದೆ. ಆ ದಟ್ಟವಾದ ಹೊಗೆ ಕಾಣಿಸಿಕೊಂಡಿದೆ. ಸ್ಕ್ರಾಪ್ ಗೋದಾಮ್ನಲ್ಲಿ ಆಗಿರುವಂತಹ ಅವಘಡ ಇದು. ಗೋದಾಮ್ನಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಬ್ಲಾಸ್ಟ್ ಪ್ಲಾಸ್ಟಿಕ್ ವಸ್ತುಗಳಿತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಹೀಗಾಗಿ Cylinder Blast ಆಗ್ತಾ ಇದ್ದಂತೆ ಸಂಪೂರ್ಣವಾಗಿ ಬೆಂಕಿ ಆವರಿಸಿಕೊಂಡಿದೆ. ಸುತ್ತಲೂ ಬೆಂಕಿ ಆವರಿಸಿ ದಟ್ಟವಾದ ಹೊಗೆ ಕೂಡ ಕಾಣಿಸಿಕೊಂಡಿರೋದು. ಈ ಬಗ್ಗೆ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಶಿವಪ್ರಸಾದ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
Bengaluru ಇನ Begur ಪೊಲೀಸ್ ಠಾಣಾ ವ್ಯಾಪ್ತಿಯ ಅಕ್ಷಯ ನಗರದ ಸ್ಕ್ರಾಪ್ ಗೋಡನ್ನಲ್ಲಿ ಅಗ್ನಿ ಆಕಸ್ಮಿಕ ಸಂಭವಿಸಿರ್ತಕ್ಕಂಥದ್ದು. ನನ್ನ ಎಡಭಾಗದಲ್ಲಿ ನೀವು ಈಗಾಗಲೇ ಗಮನಿಸ್ತಾ ಇದ್ದೀರಾ. ಇಲ್ಲಿರ್ತಕ್ಕಂಥ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಗುಡಿಸಲುಗಳಲ್ಲಿ ಇದ್ದಂತಹ ಸ್ಕ್ರಾಪ್ ವಸ್ತುಗಳು ಈಗಾಗಲೇ ಅಗ್ನಿಗೆ ಆಹುತಿಯಾಗಿರ್ತಕ್ಕಂಥದ್ದು, ಸುಟ್ಟು ಕರಕಲಾಗಿರ್ತಕ್ಕಂಥ ದೃಶ್ಯಾವಳಿಗಳು ಗಮನಿಸ್ತಾ ಇದ್ದೀರಾ. ಸುಮಾರು ಹನ್ನೊಂದು ಮೂವತ್ತರ ವೇಳೆಗೆ ಆ ಅಗ್ನಿ ವ್ಯಾಪಿಸಿರ್ತಕ್ಕಂಥದ್ದು, Cylinder Blast ಆಗಿರ್ತಕ್ಕಂಥ ಪರಿಣಾಮವಾಗಿ ಈ ಒಂದು ಅಗ್ನಿ ಅವಘಡ ಸಂಭವಿಸಿದೆ ಅಂತ ಹೇಳಲಾಗ್ತದೆ. ನೀವು ಈಗಾಗಲೇ ಟಿವಿ ನೈನ್ ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ. ಇಲ್ಲಿರ್ತಕ್ಕಂಥ ಸಿಲಿಂಡರ್ಗಳು ಕೂಡ ಬ್ಲಾಸ್ಟ್ ಆಗಿರ್ತಕ್ಕಂಥದ್ದು. ಈ Cylinder Blast ಆಗಿರ್ತಕ್ಕಂಥ ಪರಿಣಾಮವಾಗಿ ಸ್ಕ್ರಾಪ್ ಇದ್ದಂತಹ ಗೋಡನ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಗುಡಿಸಲುಗಳು ಇಲ್ಲಿತ್ತು. ಇಲ್ಲಿರ್ತಕ್ಕಂಥ ಇಪ್ಪತ್ತು ಗುಡಿಸಲುಗಳು ಕೂಡ ಈಗಾಗಲೇ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರ್ತಕ್ಕಂಥದ್ದು. ಒಳಭಾಗದಲ್ಲಿದ್ದಂತಹ ಸ್ಕ್ರಾಪ್ ಗೋಡ್ನಲ್ಲಿ ಗೋಡನ್ನಲ್ಲಿದ್ದಂತಹ ವಸ್ತುಗಳೆಲ್ಲವೂ ಕೂಡ ಈಗಾಗಲೇ ಅಗ್ನಿಗೆ ಆಹುತಿಯಾಗಿರ್ತಕ್ಕಂಥದ್ದು. ನೀವೀಗಾಗಲೇ ಟಿವಿ ನೈನ್ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನೂ ಕೂಡ ಸ್ಕ್ರಾಪ್ ಗೋಡನ್ ಸೇರಿದಂತೆ ಇತರ ವಸ್ತುಗಳು ಕೂಡ ಇದರಲ್ಲಿ ಡಂಪ್ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಸುಮಾರು ಈ ಪ್ರದೇಶದಲ್ಲಿದ್ದಂತಹ ಸ್ಕ್ರಾಪ್ ಎಲ್ಲವೂ ಕೂಡ ಈಗಾಗಲೇ ಅಗ್ನಿಗೆ ಆಹುತಿಯಾಗಿರ್ತಕ್ಕಂಥದ್ದು. ಸುಮಾರು ನಾಲ್ಕಕ್ಕೂ ಹೆಚ್ಚು ಅಗ್ನಿಶಾಮಕ ವಾಹನಗಳು ನಿರಂತರವಾಗಿ ಕಳೆದ ಎರಡು ಗಂಟೆಗಳಿಂದಲೂ ಕೂಡ ನಿರಂತರವಾಗಿ ಬೆಂಕಿಯನ್ನು ಆರಿಸುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಆದಾಗ್ಯೂ ಕೂಡ ಇನ್ನೂ ಕೂಡ ಬೆಂಕಿ ತಹಬದಿಗೆ ಬಂದಿಲ್ಲ. ಸದ್ಯದ ಮಟ್ಟಿಗೆ ಇನ್ನ ಅದೃಷ್ಟವಶಾತ್ ಯಾವುದೇ ರೀತಿಯ ಪ್ರಾಣಾಪಾಯ ಸಂಭವಿಸಿಲ್ಲ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಇಪ್ಪತ್ತಕ್ಕೂ ಹೆಚ್ಚು ಅಗ್ನಿಶಾಮಕ ಸಿಬ್ಬಂದಿ ಈ ಇನ್ನೂ ಕೂಡ ಈಗಾಗಲೇ ಬೆಂಕಿಯನ್ನು ನಂದಿಸುವಂತಹ ಕಾರ್ಯವನ್ನು ಮುಂದುವರಿಸಿರ್ತಕ್ಕಂಥದ್ದು. ಕ್ಯಾಮರಾಮನ್ ರಾಜು ಜೊತೆ ಶಿವಪ್ರಸಾದ್, ಟಿವಿ ನೈನ್, Bengaluru.